Hi friends, welcome to Tanu swayam aduge vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೀನಿ. ಫ್ರೆಂಡ್ಸ್, ಇವತ್ತಿನ ದಿನ ಮಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಈವ್ನಿಂಗ್ ಟೈಮ್ ಆಗೈತಿ, ಈಗ ಏಳು ಗಂಟೆ ಆಗೈತೆ ಟೈಮ್. ನಾನು ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಏಯ್ಟ್ ತರ್ಟಿ ಅಷ್ಟೊತ್ತಿಗೆ ನಾನು ಅಡುಗೆ ಎಲ್ಲ ಕಂಪ್ಲೀಟ್ ಆಗಿರಬೇಕು. ಬರ್ರಿ, ಇವತ್ತಿನ ದಿನ ಏನೇನು ಮಾಡ್ತೀನಿ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊತೀನಿ ಸಿಂಪಲ್ಲಾಗಿ. ಲಾಸ್ಟ್ ಮಂತಿಂದ ಸತ್ಯನಾರಾಯಣ ಪೂಜೆ ವ್ರತ ಮಾಡಾಕತ್ತಿದ್ದೆ, ಅಂದ್ರೆ ಪೂಜೆ ಮಾಡಾಕತ್ತಿದ್ದೆ. ವ್ರತ ಮನ್ಯಾಗ ಸಿಂಪಲ್ಲಾಗಿ ಸತ್ಯನಾರಾಯಣ ವ್ರತ ಮಾಡಾಕತ್ತೀನಿ. ಇದು ಸೆಕೆಂಡ್ನೇ ಮಂತ್. ಅದಕ್ಕಾಗಿ ಇವತ್ತಿನ ದಿನ ಸಿಂಪಲ್ಲಾಗಿ ನನಗೆ ಎಷ್ಟು ತಿಳಿತೈತೋ ಅಷ್ಟು ಸಿಂಪಲ್ಲಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ವ್ರತನ ಮಾಡೇನಿ. ಬರ್ರಿ, ನಿಮ್ಮ ಜೊತೆಗೂ ತೋರಿಸ್ತೀನಿ, ಶೇರ್ ಮಾಡ್ಕೊತೀನಿ. ಸಿಂಪಲ್ಲಾಗಿ ಮಾಡೇನಿ. ಸೊ ನೋಡ್ರಿ, ಇಲ್ಲಿ ಇದು ಸಿಂಪಲ್ಲಾಗಿ ನಾನು ಮನ್ಯಾಗ ಮಾಡಿದಂಥ ಸತ್ಯನಾರಾಯಣ ಸ್ವಾಮಿ ಪೂಜೆ. ಇಲ್ಲಿ ನೋಡ್ರಿ, ಒಂದು ಚಂಬುಗ್ನಾಗ ನೀರೆಲ್ಲ ತುಂಬಿಟ್ಟು ಮೇಲೆ ಒಂದು ಕಾಪರ್ ಪ್ಲೇಟ್ ಇಟ್ಟು, ನನ್ನ ಹತ್ರ ಸತ್ಯನಾರಾಯಣ ನಾರಾಯಣ ಸ್ವಾಮಿದು ವಿಗ್ರಹ ಇಲ್ಲ, ಆಮೇಲೆ ಫೋಟೋನೂ ಇಲ್ಲ. ಇಲ್ಲಿ ಕೃಷ್ಣನ ಫೋಟೋ, ಕೃಷ್ಣ ಬೇರೆ ಅಲ್ಲ, ಸತ್ಯನಾರಾಯಣ ಬೇರೆ ಅಲ್ಲ. ನನ್ನ ಫೋ ಮೂರ್ತಿಯನ್ನು ಇಟ್ಟು ಸಣ್ಣದು ಇಷ್ಟ ಇಷ್ಟ ಐತೆ ನನ್ನ ಕೃಷ್ಣನ ಮೂರ್ತಿ. ಹೂವು, ಅಕ್ಷತೆ, ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಪೂಜೆ ಮಾಡೀನಿ ಸಿಂಪಲ್ಲಾಗಿ. ಸೊ ನೋಡ್ರಿ, ಇಷ್ಟು ಆಗೈತಿ. ಪ್ರಸಾದ ಇಟ್ಟಿದ್ದೆ ಆಲ್ರೆಡಿ, ನನ್ನ ಮಕ್ಕಳಿಗೆಲ್ಲ ಕೊಟ್ಟೆ ಪ್ರಸಾದ. ಇವಾಗ ಜಸ್ಟ್ ದೀಪ ಹಚ್ಚಿದೆ. ಇವಾಗ ಬರ್ರಿ, ಅಡುಗೆ ಸ್ಟಾರ್ಟ್ ಮಾಡಿಬಿಡೋಣಂತ.
ಫ್ರೆಂಡ್ಸ್, ನಾನು ನಿಮಗೆ ಲಾಸ್ಟ್ ವ್ಲಾಗ್ ಒಳಗೆ ಒಂದು ಸ್ಟೋರಿ ಹೇಳಿದ್ದೆ. ನಿಮ್ಗೆ ಲಾಸ್ಟ್ ವ್ಲಾಗ್ ನೋಡಿದ್ರೆ ನಿಮ್ಗೆ ಅದು ಗೊತ್ತಿರ್ತೈತಿ. ಆ ವ್ಲಾಗನ್ನು, ಆ ಸ್ಟೋರಿಯನ್ನು ನಾನು ಈ ವ್ಲಾಗ್ ಒಳಗೆ ಆದಷ್ಟು ಕಂಟಿನ್ಯೂ ಮಾಡೋಕೆ ಪ್ರಯತ್ನ ಪಡ್ತೀನಿ. ನೋಡಿ, ಲಾಸ್ಟ್ ವ್ಲಾಗ್ ಯಾರು ನೋಡಿದ್ರಿ ಅದು ನೋಡಿದ್ರೆ ನಿಮಗೆ ಗೊತ್ತಿರ್ತೈತಿ. ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತೀನಿ, ಅದನ್ನು ನೋಡಿ ಆಮೇಲೆ ಆಮೇಲೆ ಈ ವಿಡಿಯೋ ನೋಡಿರಿ. ಅವಾಗ ನಿಮ್ಗೆ ಆ ಸ್ಟೋರಿ ಕಂಟಿನ್ಯೂಯಿಟಿ ನಿಮ್ಗೆ ಅರ್ಥ ಆಗ್ತೈತಿ. ಸೊ ನೋಡಿರಿ, ಲಾಸ್ಟ್ ವ್ಲಾಗ್ ಒಳಗೆ ಅದು ವರದಕ್ಷಿಣೆ ಏನು ಕೇಳ್ತಾರಲ್ಲ, ಅಲ್ಲಿಗೆ ನಿಲ್ಲಿಸಿದ್ದೆ. ಅಷ್ಟು ವರದಕ್ಷಿಣೆ ಕೇಳ್ತಾರಂತ ಕೇಳಾದ್ಮೇಲೆ ಊರಿನ ಹಿರಿಯರೆಲ್ಲ ಸೇರಿಕೊಂಡು ಅಷ್ಟೆಲ್ಲ ಅಷ್ಟು ವರದಕ್ಷಿಣೆ ಆಗೋದಿಲ್ಲ, ತಮ್ಮ ಒಪಿನಿಯನ್ ಇಡ್ತಾರೆ, ನಾವು ಇಷ್ಟು ಕೊಡ್ತೀವಿ ಅಂಥೇಳಿ ಒಂದು ಲಕ್ಷ ಅಮೌಂಟು ಐವತ್ತು ಗ್ರಾಮ್ ಬಂಗಾರ ಕೊಡ್ತೀವಿ ಅಂಥೇಳಿ ಆ ಮಾತನ್ನು ಫೈನಲ್ ಮಾಡ್ತಾರೆ. ಊರಿನವರೆಲ್ಲರೂ ಸೇರಿಕೊಂಡು ಇವರು ಒಪ್ಕೊತಾರೆ ಹಿರಿಯರೊಳಗೆ. ಹಿರಿಯರೊಳಗೆ ಒಪ್ಕೊಂಡು ಆಮೇಲೆ ಪರ್ಸ್ನಲ್ಲಾಗಿ ಹುಡುಗನ ತಾಯಿ ಏನದಾಳಲ್ಲ, ಹುಡುಗನ ತಾಯಿ ಹುಡುಗಿ ತಾಯಿಗೆ ಫೋನ್ ಮಾಡ್ತಾಳೆ ಪರ್ಸ್ನಲ್ಲಾಗಿ, ನಮ್ಗೆ ಅಷ್ಟು ವರದಕ್ಷಿಣೆ ಸಾಕಾಗಂಗಿಲ್ಲ, ನಮ್ಗೆ ಇನ್ನೂ ಬೇಕು, ಕಡಿಮೆ ಆಯ್ತು ವರದಕ್ಷಿಣೆ. ಯಾಕಂದ್ರೆ ತನ್ನ ಮಗನ್ನ ದೊಡ್ಡ ಪಿ ಎಚ್ ಡಿ ಓದಿಸಿ ದೊಡ್ಡ ಬಂಗ್ಲೋ ಕಟ್ಸಿದ್ಲಲ್ಲ, ಅದಕ್ಕಾಗಿ ಸಾಕಾಗಲಿಲ್ಲ ಅಂತ ವರದಕ್ಷಿಣೆ. ಮತ್ತೆ ಫೋನ್ ಮಾಡಿದ್ರಂತ. ಫೋನ್ ಮಾಡಿದ್ರೆ ಹುಡುಗಿ ತಾಯಿ ಏನು ಮಾಡೋಕ್ಕಾಕೈತಿ ಪಾಪ ಆ ಸಿಚುವೇಶನ್ ಒಳಗೆ, ಎಲ್ಲ ಮ ಹಿರಿಯರೊಳಗೆ ಮಾತುಕತೆ ಆಗೈತಿ ಅನ್ನೋ ಕಾರಣಕ್ಕೆ ಆ ಹುಡುಗಿ ತಾಯಿ ಇದಕ್ಕೆಲ್ಲದಕ್ಕೂ ಒಪ್ಕೊಂಡು ವಿತಿನ್ ಟೂ ಡೇಸ್ ಒಳಗೆ ತಂದೆ ಜೊತೆ ಮಾತಾಡಿ, ಆ ಹುಡುಗಿ ತಂದೆ ಜೊತೆ ಮಾತಾಡಿ ಒಂದು ಲಕ್ಷ ರೂಪಾಯಿ ವರದಕ್ಷಿಣೆಯನ್ನು ಎಕ್ಸ್ಟ್ರಾ ಕೊಡೋಕೆ ಒಪ್ಕೊತಾರೆ. ಅದು ಪರ್ಸ್ನಲಿ, ಯಾರಿಗೂ ಗೊತ್ತಿರ್ಲಾರ್ದಂಗೆ, ಕದ್ದು ಕದ್ದು ಮುಚ್ಚಿ ಅಂತಾರಲ್ಲ ಆ ಥರ. ವಿತಿನ್ ಟಿ ಟೂ ಡೇಸ್ ಒಳಗೆ ಆ ಹುಡುಗಿ ಕಡೆಯಿಂದ ಹೋಗಿ ಬ್ಯಾಂಕ್ಗೆ ಹೋಗಿ ಒಂದು ಲಕ್ಷ ಅಮೌಂಟನ್ನು ಆ ಹುಡುಗನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಸ್ತ ಮಾಡಿಸ್ತಾರೆ. ಹುಡುಗಿ ಹೋಗಿ ಟ್ರಾನ್ಸ್ಫರ್ ಮಾಡಿ ಬರ್ತಾಳೆ. ಅಂದ್ರೆ ನನ್ನ ಫ್ರೆಂಡು ಹೋಗಿ ಟ್ರಾನ್ಸ್ಫರ್ ಮಾಡಿ ಬರ್ತಾಳೆ. ಆಕೆ ಅವಳಿಗೂ ಒಂದು ಖುಷಿ, ಮದ್ವೆ ಮಾಡ್ಕೊಳಕತ್ತೀನಿ, ನನ್ನ ಗಂಡ ಅಲ್ಲ, ನನ್ನ ಗಂಡನ ಮನೆಯಲ್ಲ, ಕೊಟ್ರಾತು ಅಂಥೇಳಿ ಆ ಖುಷಿಯಿಂದ ಅವರು ಕೊಡ್ತಾರೆ, ಆಕಿನೂ ಹೋಗಿ ಹಾಕಿ ಬರ್ತಾಳೆ ದುಡ್ಡು. ಇಷ್ಟೆಲ್ಲ ಆಕೈತಿ. ಇದಿಷ್ಟೆಲ್ಲ ಆದರೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮದ್ವೆ ಕಂಟಿನ್ಯೂ ಆಗಿ ಮದ್ವೆ ಕೆಲಸ ಕಾರ್ಯಗಳು ಕಂಟಿನ್ಯೂ ಆಕ್ಕವು. ಡೇಟ್ ಫಿಕ್ಸ್ ಆಕೈತಿ ಎಂಗೇಜ್ಮೆಂಟ್ದು, ಮದ್ವೆದು. ಎಂಗೇಜ್ಮೆಂಟು ಆಕೈತಿ, ಮದ್ವೆನೂ ಆಕೈತಿ. ಮದ್ವೆ ಅಂದರೆ ಎಲ್ಲರ ಮನ್ಯಾಗೂ ನಾರ್ಮಲಾಗಿ ಎಂಥ ಬಡ ಬಗ್ಗರ ಮನ್ಯಾಗೂ ಮಕ್ಕಳ ಮದ್ವೆನ ತಂದೆ ತಾಯಿನ ನಿಂತು ಮಾಡ್ತಾರೆ, ಎಲ್ಲ ಖರ್ಚು ವೆಚ್ಚ ನೋಡಿಕೊಂಡು. ಆದ್ರೆ ಇಲ್ಲಿ ಈ ಮದ್ವೆ ಏನೈತಲ್ಲ, ಹು ಆ ಹುಡುಗ ಏನೈತಲ್ಲ, ಆ ಹುಡುಗ ತನ್ನ ಸ್ವಂತ ಮದ್ವೆಗೆ ತಾನೇ ಲೋನ್ ತೆಗೆಸಿ ತನ್ನ ಮದ್ವೆ ಖರ್ಚನ್ನು ತಾನೇ ನೋಡಿಕೊಂಡು ಮದ್ವೆಯನ್ನು ಮಾಡ್ಕೊತಾನೆ. ಸೊ ನೋಡಿರಿ, ಎಲ್ಲ ಮದ್ವೆ ಅರೇಂಜ್ಮೆಂಟ್ಸ್ ಆಕೈತಿ, ಎಂಗೇಜ್ಮೆಂಟ್ಸ್ ಆಕೈತಿ, ಎಲ್ಲ ಮದ್ವೆನೂ ಆಕೈತಿ. ಮದುವೆ ಆಗಿಂದ ಮೊದಲನೇ ಸತಿ ಹುಡುಗಿನ ಕರ್ಯಾಕೆ ಬರ್ತಾರಲ್ಲ, ಆ ಥರ ಈ ನನ್ನ ಫ್ರೆಂಡನ್ನು ಕರಿಯಾಕಂಥೇಳಿ ಒಂದು ನಾಲ್ಕು ಜನನ ಒಂದು ಗಾಡಿ ಮಾಡಿ ಕಳ್ಸಿರ್ತಾರೆ. ಸೊ ಫ್ರೆಂಡ್ಸ್, ಒಂದು ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ, ಅದಾದಮೇಲೆ ಈ ಸ್ಟೋರಿಯನ್ನು ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಕಡಲೆಕಾಳು ಗೊಜ್ಜು ಮಾಡಾಕತ್ತಿದ್ದೆ, ಇದನ್ನು ಒಂದು ಸತಿ ಶೇರ್ ಮಾಡ್ಕೊಂಬಿಡೋ ನಿಮ್ಮ ಜೊತೆ ಅಂಥೇಳಿ ನಾನು ಆ ಸ್ಟೋರಿ ಸ್ಟಾಪ್ ಮಾಡಿ ಇದನ್ನು ಕಂಟಿನ್ಯೂ ಮಾಡತ್ತೀನಿ. ಕಡಲೆಕಾಳು ಗೊಜ್ಜಿಗೆ ಬೀನ್ಸ್, ಆಲೂಗಡ್ಡೆ ಮತ್ತು ಬದ್ನೆಕಾಯಿನ ಕಟ್ ಮಾಡಿಕೊಂಡು ಒಂದು ಬೌಲ್ನಾಗ ಹಾಕಿಟ್ಕೊಂಡಿನಿ. ಸ್ವಲ್ಪ ಕಾಯಿ ತೊಗೊಂಡಿನಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಹಂಗೆ ಟೊಮೆಟೊ ಹುರಿಯೋಕೆ ಬೇರೆ, ಆಮೇಲೆ ರುಬ್ಬೋಕೆ ಬೇರೆ. ಒಂದು ಕಪ್ ಆಗುವಷ್ಟು ಕಾಳನ್ನು ನೆನೆಸಿ ಮೊಳಕೆ ಬರ್ಸ್ಕೊಂಡು ಇಟ್ಕೊಂಡೀನಿ. ಸೊ ನೋಡಿರಿ, ಇದಕ್ಕೆ ಚಕ್ಕೆ, ಒಂದು ತುಂಡು ಚಕ್ಕೆ ಮತ್ತು ಒಂದು ನಾಲ್ಕು ಲವಂಗ ಇಷ್ಟೇ ಸಾಕು, ಬೇರೆ ಏನು ಮಸಾಲೆ ಹಾಕಬಾರ್ದು. ಇದನ್ನ ಹುರ್ಕೋಬೇಕು, ಚಕ್ಕೆ ಮತ್ತು ಲವಂಗ ಹುರ್ಕೊಂಡು ಅದ್ರ ಜೊತೆಗಿನ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಅದೆಲ್ಲ ಹುರ್ಕೊಂಡು, ಆಮೇಲೆ ಕಾಯಿನೂ ಹುರ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ನುಣ್ಣಗೆ ರುಬ್ಕೋಬೇಕು. ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಎಣ್ಣೆ ಒಳಗೆ ಈ ಈರುಳ್ಳಿ ಅದೆಲ್ಲ ಹುರ್ಕೋಬೇಕು. ಏನೇನು ತೋರಿಸಿದ್ನಲ್ಲ ನಿಮ್ಗೆ, ಈರುಳ್ಳಿ ಟೊಮೆಟೊ ಅಷ್ಟೇ ಹುರಿಯೋದು. ಆಮೇಲೆ ಕಾಯಿ, ಸ್ವಲ್ಪ ಕಾಯಿ ಬಿಸಿ ಆದ್ರೆ ಸಾಕು, ಅಷ್ಟು ಹುರ್ಕೊಂಡ್ರೆ ಸಾಕು. ನಾನು ಕುಕ್ಕರ್ ಒಳಗೆ ಮಾಡಾಕತ್ತಿದ್ದೆ, ಆ ಕುಕ್ಕರ್ ಒಳಗೆ ಹುರ್ಕೊಂಡು ಅದನ್ನು ಹುರಿದು ತೆಗೆದು ಆಮೇಲೆ ಮಾಡಿದ್ರಾತಂಥೇಳಿ ಅದ್ರೊಳಗೆ ಹುರ್ಕೊಳಕತ್ತೀನಿ. ನೋಡಿರಿ, ಟೊಮೆಟೊ ಹಾಕೊಳಕತ್ತೀನಿ. ಟೊಮೆಟೊ ಹಾಕ್ಕೊಂಡು ಅದು ಪೂರ್ತಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ನೋಡಿರಿ. ನೀವು ಹಂಗೆ ರುಬ್ಬಿ ಹಾಕಿದ್ರೂ ಏನು ತೊಂದರೆ ಇಲ್ಲ, ಬಟ್ ಅಷ್ಟು ಟೇಸ್ಟ್ ಬರೋದಿಲ್ಲ. ಹಂಗೆ ರುಬ್ಬಿ ಹಾಕಿದ್ರೆ ಹಸಿ ಹಸಿ ವಾಸನೆ ಹಂಗೆ ಇರ್ತೈತೆ ಸ್ಮೆಲ್ಲು. ಅದಕ್ಕಾಗಿ ಸ್ವಲ್ಪ ಅದನ್ನು ಫ್ರೈ ಮಾಡಿಕೊಂಡು ಹಾಕಾಕತ್ತೀನಿ.
ಕಾಯಿನೂ ಹಾಕಿದೆ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಸ್ಟೋರಿಯನ್ನು ನಾನು ಕಂಟಿನ್ಯೂ ಮಾಡ್ತೀನಿ, ನೀವು ವ್ಲಾಗನ್ನ ಕ ಪೂರ್ತಿ ಕೊನೆವರೆಗೂ ನೋಡಿರಿ. ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಐತಿ. ನಿಮ್ಮ ಲೈಫ್ ಒಳಗೂ ಇದೇ ಥರ ನಡೀತಿರ್ಬೋದು. ಕರೆಂಟ್ ಸಿಚುವೇಶನ್ ಒಳಗೆ ಯಾರಾದರೂ ಹೊಸದಾಗಿ ಮದುವೆ ಆಗಿದ್ರೆ ಅಥವಾ ನೆಕ್ಸ್ಟ್ ನಡಿಬೋದು ಅನ್ನೋದಕ್ಕೆ ಎಚ್ಚರದಿಂದ ಯಾವ ರೀತಿ ಹೆಂಗೆ ನೀವು ಯೋಚನೆ ಮಾಡಿ ಮದ್ವೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮ್ಗೊಂದು ಅವೇರ್ನೆಸ್ ಮೂಡಬೇಕು ಅಂಥೇಳಿ ನಾನು ನಿಮ್ಗೆ ಈ ಸ್ಟೋರಿ ಹೇಳೋಕೆ ಇಷ್ಟಪಡಾಕತ್ತೀನಿ. ಇಲ್ಲಾಂದ್ರೆ ನನಗೂ ಏನು ಅಗತ್ಯ ಇಲ್ಲ, ಬೇರೆ ಯಾರ್ದೋ ಲೈಫ್ ಸ್ಟೋರಿನ ನನ್ನ ವ್ಲಾಗ್ ಒಳಗೆ ಹೇಳೋದು ಅಗತ್ಯ ಇಲ್ಲ. ಸೊ ನನ್ನ ಫ್ರೆಂಡನ್ನು ಪರ್ಮಿಷನ್ ಕೊಟ್ಟಿದ್ದರಿಂದ ನಾನು ಇದನ್ನು ಹೇಳಾಕತ್ತೀನಿ ಹೊರತು ವಿತೌಟ್ ಆಕಿನ ಪರ್ಮಿಷನ್ ನಾನು ಹೇಳಾಕತ್ತಿಲ್ಲ. ಸೊ ಫೀಲ್ ಫ್ರೀಯಾಗಿ ನೀವು ಈ ಸ್ಟೋರಿನ ಕಂಪ್ಲೀಟಾಗಿ ಕೇಳಿರಿ. ಎಲ್ಲ ವ್ಲಾಗ್ಸ್ ಒಳಗೂ, ಪ್ರತಿ ವ್ಲಾಗ್ಸ್ ಒಳಗೂ ನಾನು ಈ ಸ್ಟೋರಿನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಯಾರ್ಯಾರು ಹಿಂದಿನ ವ್ಲಾಗ್ಸ್ ನೋಡಿಲ್ಲ ಅವರೆಲ್ಲರೂ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ಸನ್ನು ಕೊಡ್ತೀನಿ. ಒಂದನೇ ಸ್ಟೋರಿಯಿಂದ ಹೇಳ್ಕೊಂಡು ಎಲ್ಲ ಸ್ಟೋರಿ ನೀವು ನೋಡ್ಬೋದು ಆರಾಮಾಗಿ. ನೋಡಿರಿ, ಇದೆಲ್ಲ ಹುರ್ಕೊಂಡೆ ಹುರ್ಕೊಂಡು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡೆ. ಇದನ್ನು ಫೈನಾಗಿ ರುಬ್ಕೊಂಡು ಬರಬೇಕು. ಫುಲ್ ಫೈನಾಗಿ ರುಬ್ಕೊಂಡು ಬಂದು ಇದು ತರ್ತರಿಯಾಗಿ ರುಬ್ಬಿದ್ರೆ ಅಷ್ಟು ಚಲೋ ಬರೋದಿಲ್ಲ ಈ ಕಡ್ಲೆಕಾಳು ಗೊಜ್ಜು. ಇವಾಗ ಕುಕ್ಕರ್ನೊಳಗೆ ಏನೈತಲ್ಲ, ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡೇನಿ. ಹಂಗೆ ಸಾಸಿವೆ ಜೀರಿಗೆ ಹಾಕೀನಿ. ಸ್ವಲ್ಪ ಸಿಡಿದ ಮೇಲೆ ನಾನು ಒಗ್ಗರಣೆಗೆ ಅಂತ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಈರುಳ್ಳಿ, ಅದನ್ನು ಹಾಕಾಕತ್ತೀನಿ. ನೋಡ್ತಿರ್ಬೋದು. ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಆಗಾಕೆ ಬಿಡ್ತೀನಿ. ಅಷ್ಟರೊಳಗೆ ಈ ಮಸಾಲೆನೂ ರುಬ್ಕೊಂಡು ಬರ್ತೀನಿ. ಮಸ್ತಾಕೈತಿ ಇದು ಈ ಚ ಇದು ಕಡಲೆಕಾಳು ಗೊಜ್ಜು ಅಥವಾ ಗ್ರೇವಿ ಅಂತ ಹೇಳ್ಬೋದು. ಚಪಾತಿ ಜೊತೆಗಾಗಲಿ ಜೋಳದ ರೊಟ್ಟಿ ಜೊತೆಗಾಗಲಿ ಮಸ್ತ್ ಟೇಸ್ಟ್ ಟೇಸ್ಟಿ ಆಕೈತಿ. ನೀವು ಇದನ್ನು ಮಾಡಿರೋ ಅನ್ನದ ಜೊತೆಗೂ ನೀವು ಇದನ್ನು ಸರ್ವ್ ಮಾಡ್ಬೋದು, ಅಷ್ಟು ಟೇಸ್ಟಿಯಾಗಿರ್ತೈತಿ. ನಾನಿದು ಈ ಗೊಜ್ಜು ಮಾಡಿದ್ನಂದ್ರೆ ಅಥವಾ ಈ ಗ್ರೇವಿ ಮಾಡಿದ್ರೆ ನಾನು ಅನ್ನದ ಜೊತೆಗೆ ಮತ್ತಿನ್ನೇನು ಬೇರೆ ಸೆಪ್ರೇಟಾಗಿ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಅದಕ್ಕಾಗಿ ಇದನ್ನ ಒಂದು ಮಾಡಿಬಿಟ್ರೆ ಸಾಕು ನೀವು ಒಂದು ಯಾವತ್ತಾದರೂ ಒಂದಿನ ಭಾಳ ಟೇಸ್ಟ್ ಇರ್ತೈತಿ. ಮುದ್ದೆ ಜೊತೆಗೂ ಸೂಟ್ ಆಕೈತಿ, ಮುದ್ದೆ ಜೊತೆಗೂ ನೀವು ಸರ್ವ್ ಮಾಡ್ಬೋದು. ಕಡಲೆಕಾಳು ಫೈನಾಗಿ ಸಾಫ್ಟಾಗಿ ಬೇಯಬೇಕು, ಆವಾಗ ಇದ್ರ ಟೇಸ್ಟ್ ಮಸ್ತಾಗೋದು. ನೀವು ಮೊದಲಿಗೆ ಕಡ್ ಕಡಲೆಕಾಳು ಬೇಯಿಸ್ಕೊಂಡು ಆದಮೇಲೆ ಇನ್ನೊಂದು ವಿಷಲ್ ಕೂಗಿಸ್ಬೇಕು ಅನ್ನೋಂಗಿದ್ರೆ ಈ ತರಕಾರಿ ಹಾಕ್ಕೊಂಡು ಬೇಯಿಸ್ಕೊಬೋದು. ಯಾಕಂದ್ರೆ ಕಡಲೆಕಾಳೆಲ್ಲ ಬೇಯೋಕೆ ಒಂದು ಮೂರಿಂದ ನಾಲ್ಕರಿಂದ ಐದು ವಿಷಲ್ ಬೇಕಾಕೈತಿ. ಅಷ್ಟು ಅದು ಬೇಯೋದ್ರೊಳಗೆ ಈ ತರಕಾರಿ ಎಲ್ಲ ಫುಲ್ಲು ಸ್ಮ್ಯಾಶ್ ಆಗಿರ್ತಾವೆ, ಅದಕ್ಕಾಗಿ ಹೇಳಾಕತ್ತೀನಿ. ಅದನ್ನು ಸೆಪ್ರೇಟಾಗಿ ಬೇಯಿಸ್ಕೊಬೋದು ನೀವು. ಸೊ ನೋಡಿರಿ, ಇದನ್ನು ಚೆಂದಾಗಿ ಒಗ್ಗರಣೆ ಹಾಕಾಕತ್ತೀನಿ. ಒಗ್ಗರಣೆ ಹಾಕಾದ್ಮೇಲೆ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೀನಿ. ನಾನು ಕಡಲೆಕಾಳು ಏನಿತ್ತಲ್ಲ, ಕಡ್ಲೆ ಕಡಲೆಕಾಳನ್ನು ಎಣ್ಣೆ ಒಳಗೆ ಫ್ರೈ ಮಾಡೋಕೆ ಹಾಕಿದೆ. ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ಅದನ್ನು. ಅದಾದಮೇಲೆ ತರಕಾರಿ ಹಾಕಾಕತ್ತೀನಿ. ಅದು ಹೇಳಿದ್ನಲ್ಲ, ನಾ ತರಕಾರಿ ಹಾಕಿದ್ನಲ್ಲ, ಅದು ಸ್ವಲ್ಪ ಸ್ಮ್ಯಾಶ್ ಆದಂಗೆ ಆಗಿತ್ತು. ನೀವು ಸೆಪ್ರೇಟಾಗಿ ಬೇಯಿಸ್ಕೊಂಡು ಮಿಕ್ಸ್ ಮಾಡ್ಬೋದು, ಅಥವಾ ಒಂದು ನಾಲ್ಕು ವಿಷಲ್ ಮೊದಲು ಕಡಲೆಕಾಳದ್ದು ಗೊಜ್ಜುದು ಕೂಗಿಸ್ಕೊಂಡು ಆಮೇಲೆ ಓಪನ್ ಲಿಡ್ ಮಾಡಿ ಇನ್ನೊಂದು ವಿಷಲ್ ಎಕ್ಸ್ಟ್ರಾ ಹೊಡ್ಸಿದ್ರೆ ಅಷ್ಟು ಸಾಫ್ಟಾಗಿ ಬೇಯಂಗಿಲ್ಲ ತರಕಾರಿ ಎಲ್ಲ. ನಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಬೇಯ್ತವು.
ನೀವು ಒಂದು ಸತಿ ಟ್ರೈ ಮಾಡಿರಿ ಈ ಕಡಲೆಕಾಳು ಗೊಜ್ಜನ್ನು, ಮಸ್ತ್ ಇರ್ತೈತಿ. ನಾನು ಇದನ್ನು ಯೂಟ್ಯೂಬ್ ನನ್ನ ಕುಕ್ಕಿಂಗ್ ಚಾನಲ್ ಒಳಗೂ ನಾನು ಆಲ್ರೆಡಿ ಅಪ್ಲೋಡ್ ಮಾಡೇನಿ. ಅದ್ರದ್ದು ಬೇಕಂದ್ರೆ ನಾನು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ. ಅಲ್ಲಿ ಬೇಕಾದ್ರೆ ಡೀಟೇಲಾಗಿ ನೋಡ್ಬೇಕಂದ್ರೆ ಅಲ್ಲಿ ಒಂದು ಸತಿ ನೋಡಿರಿ, ನೋಡಿ ನೀವು ಮಾಡ್ಕೋರಿ ಮನ್ಯಾಗ. ನಾನಿಲ್ಲಿ ಹಾಗೆ ಸುಮ್ಮನೆ ರ್ಯಾಂಡಮ್ ಆಗಿ ನಮ್ಮ ಮನ್ಯಾಗ ಏನು ಮಾಡ್ತಿರ್ತೀನಲ್ಲ ಅಡುಗೆ, ಅದನ್ನು ಸ್ವಲ್ಪ ಶೂಟ್ ಮಾಡಿ ಅದನ್ನು ಎಕ್ಸ್ಪ್ಲೇನ್ ಮಾಡಿರ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ ತೋರಿಸಿ. ಸೊ ನೋಡಿರಿ, ಇಷ್ಟಂತೂ ಆತು. ನಾನಿಲ್ಲಿ ಅರಶಿನ ಮತ್ತು ಉಪ್ಪು ಅದೆಲ್ಲ ಹಾಕಾಕತ್ತೀನಿ ಅದಕ್ಕೆ. ನೀವು ಬೇಕಾದ್ರೆ ರುಬ್ಬಕ್ಕೂ ಹಾಕೋಬೋದು ಅಥವಾ ಬೇಯಿಸ್ತಿರ್ತೇವಲ್ಲ ಕಾಳು ಅದಕ್ಕೂ ಹಾಕ್ಕೋಬೋದು. ಹಾಕೊಂಡಾದ್ಮೇಲೆ ಇದನ್ನೇನು ಮಸಾಲೆ ರುಬ್ಬಕ್ಕಿಟ್ಟಿದ್ವಲ್ಲ ಫೈನಾಗಿ ರುಬ್ಕೊಂಡು ಅದಕ್ಕೆ ಸೇರಿಸಿ ಕುಕ್ಕರಿಗೆ ಸೇರಿಸಿ ಅದನ್ನು ಒಂದು ಸ್ವಲ್ಪ ಒಂದು ಐದರಿಂದ ಎಂಟು ನಿಮಿಷ ಫ್ರೈ ಮಾಡಿ ಆದಮೇಲೆ ಎಷ್ಟು ನೀರು ಬೇಕು, ಎಷ್ಟು ತಿಕ್ನೆಸ್ ಬೇಕು ಅನ್ನೋದನ್ನ ನೋಡಿಕೊಂಡು, ತೆಳು ಬೇಕು ಅನ್ನೋದನ್ನ ನೋಡ್ಕೊಂಡು ನೀರು ಸೇರಿಸ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ನಾಲ್ಕು ವಿಷಲ್ ಕೂಗಿಸ್ಕೊಂಡ್ರೆ ಆಯ್ತು. ಕಡಲೆಕಾಳು ಕರೆಕ್ಟಾಗಿ ಎಷ್ಟು ವಿಷಲ್ ಬೇಯ್ತಾವೋ ಅಷ್ಟು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಸೂಪರ್ ಟೇಸ್ಟಿಯಾಗಿರುವಂಥ ಕಡಲೆಕಾಳು ಗೊಜ್ಜು ರೆಡಿ ಆಕೈತಿ. ಇದೊಂದು ಸ್ವಲ್ಪ ರೆಸಿಪಿ ಹೇಳೋದು ಜಾಸ್ತಿ ಆತು. ಸೊ ಬರ್ರಿ, ಇವಾಗ ನಾನು ಆ ಸ್ಟೋರಿನ ಕಂಟಿನ್ಯೂ ಮಾಡ್ತೀನಿ. ಮದುವೆ ಆದಂಥ ಹೊಸ ಮದುಮಗಳನ್ನು ಗಂಡನ ಮನೆಗೆ ಕಳಿಸುವಂಥ ಕಾರ್ಯಕ್ರಮ ಕಂಪ್ಲೀಟಾಗಿ ಮುಗಿತೈತಿ. ಹುಡುಗಿ ಗಂಡನ ಮನೆಗೆ ಹೋಗ್ತಾಳೆ. ಎಲ್ಲರೂ ಫುಲ್ ಎಮೋಷ್ನಲ್ ಆಗಿ ಕಳಿಸ್ತಾರೆ ತಂದೆ ತಾಯಿ ಆದವರೆಲ್ಲರೂ. ಆ ಹುಡುಗಿನೂ ಅಷ್ಟೆ, ಒಂದು ಕಡೆ ಖುಷಿ ಆದ್ರೆ ಇನ್ನೊಂದು ಕಡೆ ದುಃಖ. ತಂದೆ ತಾಯಿನ ಬಿಟ್ಟು ಹೋಗಬೇಕಲ್ಲ, ತವ್ರ ಮನೆ ಬಿಟ್ಟು ಹೋಗಬೇಕಲ್ಲ ಅನ್ನುವಂಥ ದುಃಖ ಒಂದು ಕಡೆ ಆದ್ರೆ, ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೊಂಟೇನಲ್ಲ ಅಂಥೇಳಿ ಅನ್ನುವಂಥ ಒಂದು ಖುಷಿ ಬೇರೆ ಖುಷಿ ಇನ್ನೊಂದು ಕಡೆ. ಹುಡುಗಿನ ಕಳ್ಸಾಕ ತವ್ರ ಮನೆಯಿಂದ ಒಂದು ಇಬ್ಬರು ಬಂದಿರ್ತಾರೆ ಎಕ್ಸ್ಟ್ರಾ. ಹೋಗಿ ಊರು ತಲುಪ್ತಾರೆ. ಊರು ತಲುಪಿ ಬಾಡಿಗೆ ಮನೆ ಒಳಗೆ ಒಳಗೆ ಕರ್ಕೊತಾರೆ. ಸೇರೋದು ಒಳಗೆ ಕರ್ಕೊಂಡು, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರ ಅತ್ತೆ ಮಾವ ಏನದಾರಲ್ಲ, ಹುಡುಗಿ ಅತ್ತೆ ಮಾವ, ಅವರು ಬೇರೆ ಊರಾಗಿರ್ತೈತೆ ಅವ್ರದ್ದು ಜಾಬು. ಈಗೇನು ಹುಡುಗಿನ ಕರ್ಕೊಂಡ್ರಲ್ಲ ಅಲ್ಲಿಂದ ಒಂದು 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 ಒಂದೂವರೆ ಎರಡು ಗಂಟೆ ಹಾದಿ ಇರುವಂಥ ಊರೊಳಗೆ ಅವ್ರ ಜಾಬ್ ಇರ್ತೈತಿ. ಅಲ್ಲೇ ಇರ್ತೈತಿ ಮೊದಲಿಗೆ ಮನೆ, ಅಲ್ಲೇ ಇರ್ತಾರೆ ಅವರು. ಈಗ ಮೊದ್ಲು ಮತ್ತು ಮಗನ ಮದ್ವೆ ಎಲ್ಲ ಫಿಕ್ಸ್ ಆಗಿ ಮದ್ವೆ ಆತಲ್ಲ, ಮತ್ತು ಇಲ್ಲೇ ಬರಬೇಕಲ್ಲ ಮಗನ ಹತ್ರ ಅಂಥೇಳಿ ಅಲ್ಲೇ ಮನೆ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿಂದನ ಟ್ರಾವೆಲಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಅವ್ರ ಮಾವಂದು ಜಾಬ್ ಅಲ್ಲೇ ಇರ್ತೈತಿ. ಮಾವ ಇಲ್ಲಿಂದ ಎರಡು ಗಂಟೆ ಟ್ರಾವೆಲಿಂಗ್ ಮಾಡಿ ಜಾಬ್ ಮಾಡಿ ಮನೆಗೆ ಬರೋಕಂಥೇಳಿ ಡಿಸೈಡಾಗಿ ಇಲ್ಲಿ ಮನೆ ಮಾಡಿರ್ತಾರೆ. ಅದೇ ಮನೆಗೆ ಮನೆ ತುಂಬಿಸ್ಕೊತಾರೆ ಮನೆ ಸೊಸೆಯನ್ನು. ಆಕೆ ಬರಬೇಕಾದ್ರೆ ನಾನು ಈ ಮನೆ ಸೊಸೆ ಅಂದ್ಕೊಂಡು ಬಂದಿರ್ತಾಳೆ, ಆದ್ರೆ ಸೊಸೆ ಅಲ್ಲ ಅಂತ ಅನ್ನೋದು ನೆಕ್ಸ್ಟ್ ಏನು ಸ್ಟೋರಿ ಕಂಟಿನ್ಯೂ ಮಾಡ್ತೀನಲ್ಲ ಆವಾಗ ನಿಮಗೆ ಗೊತ್ತಾಕೈತಿ. ಬಂದಾದಮೇಲೆ ಒಂದು ಸ್ವಲ್ಪ ದಿನ ಎಲ್ಲ ಚಂದ ಇರ್ತೈತಿ, ಎಲ್ಲ ಚಲೋನೇ ಇರ್ತೈತಿ. ಆ ಹುಡುಗಿನೂ ಒಳ್ಳೆ ಮನಸ್ಥಿತಿಯಿಂದ ಬಂದಿರ್ತಾಳೆ, ಒಳ್ಳೆ ಫ್ಯಾಮ್ಲಿ ಒಳಗೆ ಹುಟ್ಟಿ ಬೆಳೆದು ಬಂದಿರ್ತಾಳೆ. ಎಂತೆಂಥದೊಳಗೆ ಕಚಡ ಪಿಚಡ ಫ್ಯಾಮ್ಲಿ ಒಳಗೆ ಬಂದು ಹುಟ್ಟಿ ಬೆಳೆದು ಬಂದಿರಂಗಿಲ್ಲ. ಆ ಹುಡುಗಿದು ಒಂದು ಜಾಯಿಂಟ್ ಫ್ಯಾಮ್ಲಿ ಇರ್ತೈತಿ, ಒಳ್ಳೆ ಥರದಿಂದ ಬೆಳೆದು ಒಳ್ಳೆ ಸಂಸ್ಕಾರವನ್ನು ಕಲ್ತು ಬಂದಿರ್ತಾಳೆ.
ಬಂದಾದಮೇಲೆ ಆಕಿ ಏನು ಅನ್ಕೊಂಬಂದಿರ್ತಾಳೆ ಅಂದ್ರೆ, ನಾನು ನಮ್ಮ ಅತ್ತೆ ಮಾವನ್ನ ನಮ್ಮ ತಂದೆ ತಾಯಿ ಥರನ ನೋಡ್ಕೋಬೇಕಂತ ಅಂತ ಅನ್ನುವಂಥ ಮನಸ್ಥಿತಿ ಒಳಗೆ ಮದುವೆ ಮಾಡ್ಕೊಂಡು ಬಂದಿರ್ತಾಳೆ. ಆದ್ರೆ ಅತ್ತೆ ಮಾವ ಯಾವತ್ತಿದ್ರೂ ತಂದೆ ತಾಯಿ ಆಗಕ್ಕೆ ಸಾಧ್ಯ ಇಲ್ಲ. ಅದು ಸಾಧ್ಯ ಆದ್ರೆ ಎಲ್ಲೋ ಒಂದು ನೂರಕ್ಕೆ ಒಂದು ಪರ್ಸೆಂಟ್ ಮನೆಯೊಳಗೆ ಅಷ್ಟೇ ಸಾಧ್ಯ. ಅದಕ್ಕೂ ಎಕ್ಸಾಂಪಲ್ ಅದಾವು, ಆ ಥರ ಒಳ್ಳೆ ಫ್ಯಾಮ್ಲಿಗೂ ಎಕ್ಸಾಂಪಲು ಅದು. ಆ ಸ್ಟೋರಿಗಳು ನಾನು ನಿಮ್ಗೆ ಹೇಳ್ತೀನಿ, ಬಟ್ ಈ ಸ್ಟೋರಿ ಕೇಳ್ರಿ. ಇದಾದಮೇಲೆ ಹಂಗೆ ಅಂದ್ಕೊಂಡು ಆಕಿನ ಜೀವನ ನಡೆಸ್ತಿರ್ತಾಳೆ ಒಳ್ಳೆ ಒಳ್ಳೆ ಥರದಿಂದ. ಏನು ಕೆಲಸ ಬರದೇ ಇದ್ದರೂ ಕಲ್ತ್ಕೊಂಡು ಕೆಲಸ ಮಾಡ್ಬೇಕು ಅನ್ನುವಂಥ ಮನಸ್ಥಿತಿ ಒಳಗೆ ಇರುವಂಥ ಹುಡುಗಿ ಆಕಿ. ಎಲ್ಲವನ್ನು ಏನು ಬರದೇ ಇದ್ದರೂ ಕೂಡ ಎಲ್ಲ ಕಲ್ತ್ಕೊಂಡು ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಒಂದು ಕಸ ಕೂಡ ಹೊಡೆದಿರಂಗಿಲ್ಲ ಅವ್ರ ಮನ್ಯಾಗ ಆಕಿ, ನೀವು ನಂಬ್ತೀರಾ? ಅಂಥ ಹುಡುಗಿ ಎಲ್ಲ ಕೆಲಸನೂ ಕಲ್ತ್ಕೊಂಡು ಮಾಡ್ಬೇಕನ್ನುವಂಥ ಹುಮ್ಮಸ್ಸು ಇರ್ತೈತಿ. ನಾನು ಮನೆ ಕೆಲಸ ಎಲ್ಲ ನಾನೇ ಮಾಡ್ಬೇಕನ್ನೋದಿರ್ತೈತಿ. ಎಲ್ಲ ಕೆಲಸವನ್ನು ತಾನೇ ಮಾಡ್ತಾಳೆ. ಅವ್ರ ಅತ್ತೆಗೆ ಏನು ಕೆಲಸ ಹಚ್ಚಬಾರ್ದು ಅನ್ನೋಂಥ ಮನಸ್ಥಿತಿಯಿಂದ ಎಲ್ಲ ಕೆಲಸನೂ ತಾನೇ ಮಾಡಕ್ಕೆ ಓಡಾಡ್ತಾಳೆ. ಆದ್ರೆ ಈ ಒಂದು ಆಕಿದು ಒಳ್ಳೆ ಉದ್ದೇಶ ಏನೈತಲ್ಲ, ಅದು ಕೆಟ್ಟದಾಗಿ ಪರಿಣಮಿಸ್ತೈತೆ ಅಲ್ಲಿ ಆ ಮನ್ಯಾಗ. ಏನಂದ್ರೆ, ಯಾರೋ ಬಂದು ನನ್ನ ಅಡ್ಗೆ ಮನೇನ ನನ್ನ ಮನೇನ ಎಲ್ಲನೂ ಕಸ್ಕೊಳಕತ್ತಾರ, ಕಿತ್ಕೊಳಕತ್ತಾರೇನೋ ಅನ್ನೋ ಥರ ಅಲ್ಲಿ ಎಲ್ಲ ಬದಲಾಗ್ತೈತಿ. ಒಂಥರ ಹೊಟ್ಟೆ ಕಿಚ್ಚು, ಒಂಥರ ಸೇರಿ ಸೇರದೇ ಇರೋದು ಆ ಥರ ಸ್ಟಾರ್ಟ್ ಆಗ್ತೈತಿ. ನೋಡಿರಿ, ಫುಲ್ ಇಂಟ್ರೆಸ್ಟಿಂಗ್ ಐತಿ, ಅಷ್ಟೇ ಬೇಜಾರಾಗ್ತೈತಿ. ವಿಡಿಯೋ ಕೊನೆವರೆಗೂ ನೋಡಿರಿ, ಈ ಸ್ಟೋರಿ ನಿಮ್ಗೆ ಇಷ್ಟ ಆಗ್ತೈತಿ.
ಇವಾಗ ಎಷ್ಟು ಕೆಲಸ ಅದಾವ ಅಂದ್ರೆ ನನಗೆ ಇಲ್ಲಿ ನೋಡ್ರಿ, ಬೀಟ್ರೂಟ್ ಪಲ್ಯ ಮಾಡಿದೆ ಮಧ್ಯಾಹ್ನ, ಅದು ಐತಿ. ಆಮೇಲೆ ಇದೊಂದು ಎರಡು ಥರದ ಪಲ್ಯ, ಅನ್ನ, ಚಪಾತಿ ಮಾಡ್ಬೇಕು. ಆಮೇಲೆ ಇಲ್ಲಿ ನೋಡ್ರಿ ಅಕ್ಕಿ ಹಾಕೀನಿ ದೋಸೆಗೆ ಅಂಥೇಳಿ ಅಕ್ಕಿ ಹಾಕೀನಿ, ಅದನ್ನೂ ರುಬ್ಬೇಕಿನ್ನು. ಸಿಕ್ಕಾಪಟ್ಟೆ ಕೆಲಸ ಅದಾವು. ಈಗಂತೂ ನೋಡ್ರಿ ಹಾಲು ನಿನ್ನೆ ಒಂದು ಲೀಟ್ರ್ ಹಾಲು ಹೊಡೆದವು, ಇವತ್ತು ಅರ್ಧ ಲೀಟ್ರ್. ನೀನು ಒಂದು ಲೀಟ್ರ್ ಬೇಡ, ಅರ್ಧ ಅರ್ಧ ಲೀಟ್ರ್ ತೊಗೊಂಬಂದ್ರ ಅಂತ ಹೇಳಿ ಅರ್ಧ ಅರ್ಧ ಲೀಟ್ರ್ ತರ್ಸಾತೀನಿ. ಅದು ಹೊಡೆದ್ ಕುಂತಾವ್ ನೋಡ್ರಿ. ಇವತ್ತು ಏನು ಮಾಡ್ಬೇಕಂತ ಗೊತ್ತಾಗೋದು. ನನಗೊಂದು ಇಷ್ಟು ದಿನ ಫ್ರಿಜ್ನಾಗ ಇಟ್ಟು ಅಭ್ಯಾಸ ಆಗಿಲ್ಲ, ಹೊರಗೆ ಇಟ್ಟಿಟ್ಟು ಅಭ್ಯಾಸ ಆಗೈತಿ. ಈಗ ಹೊರಗೆ ಇಟ್ಬಿಟ್ಟಿರ್ತೀನಿ, ಫ್ರಿಜ್ ಒಳಗೆ ಇಡಕ್ಕೆ ನೆನಪಾಗೋದಿಲ್ಲ. ಆದ್ರೆ ಬೆಳಗ್ಗೆ ಕಾಸಿದ್ದು ಮತ್ತೆ ಸಾಯಂಕಾಲ ಕಾಸಕ್ಕೆ ಹೋದ ತಕ್ಷಣ ಹಾಲು ಹೊಡೆದ್ಬಿಡ್ತಾವೆ. ಇವಾಗ ನಿನ್ನೆ ಒಂದು ಲೀಟ್ರ್ ಚೆಲ್ಲಿನಿ, ಈಗ ಇನ್ನೊಂದು ಅರ್ಧ ಲೀಟ್ರ್ ಈಗ ಮತ್ತೆ ಚೆಲ್ಬೇಕು. ಏನು ಮಾಡ್ಬೇಕು ಗೊತ್ತಾಗೋದಿಲ್ಲ. ಬ್ಲೂ ಕಲರ್ ಪ್ಯಾಕೆಟ್ ಇರ್ತಾವಲ್ಲ ನಂದಿನಿ, ಅದು ಅಷ್ಟು ಒಡೆಯೋದಿಲ್ಲ ಜಲ್ದಿ. ಈ ಆರೆಂಜ್ ಕಲರ್ ಪ್ಯಾಕೆಟ್ಸ್ ಏನಾದರೂ ತಂದುಬಿಟ್ರೆ ಗ್ಯಾರಂಟಿ, ನನಗೆ ಗ್ಯಾರಂಟಿ ಇರ್ತದೆ ಅವತ್ತಿನ ದಿನ ಹಾಲು ಒಡೆದೇ ಹೊಡಿತಾವ ಅಂತ ಹೇಳಿ. ಅದಕ್ಕೆ ಇದು ಒಡೆದೈತಿ. ಈಗ ಒಡೆದಿದ್ದ ಹಾಲಿಂದ ಏನು ಮಾಡ್ಬೋದು ಅಂತ ನನಗಂತೂ ಗೊತ್ತಿಲ್ಲ. ಪನ್ನೀರ್ ಮಾಡ್ಬೋದು, ಬಟ್ ಒಡೆದಿದ್ದ ಹಾಲಿಂದ ಅಷ್ಟು ಸರಿ ಆಗೋದಿಲ್ಲ ಪನ್ನೀರ್. ನಾವ ಒಡೆಸಿ ಮಾಡೋ ಹಾಲಿನಾಗಿಂದ ಅಷ್ಟೇ ಪನ್ನೀರ್ ಸರಿಯಾಗಿ ಆಗೋದು. ಸೊ ಇದ ನಂತರ ನಾ ಏನು ಮಾಡ್ಬೇಕು ಗೊತ್ತಿಲ್ಲ. ಬೆಕ್ಕೈತೆ ಒಂದು, ಆ ಬೆಕ್ಕಿಗೆ ಹಾಕ್ಬಿಡ್ತೀನಿ. ಸೊ ಆಮೇಲೆ ನಮ್ಮ ಮನ್ಯಾಗ ಈ ಥರ ಒಡೆದಿದ್ರಿಂದ ಕೆಟ್ಟಿರೋ ಇದರಿಂದ ಏನಾದರೂ ಒಂದು ರೆಸಿಪಿ ಮಾಡಿದ್ರೆ ಒಟ್ಟ ತಿನ್ನಂಗಿಲ್ಲ. ಅಷ್ಟು ಭಾರಿ ಸ್ಪೆಷಲ್ ವ್ಯಕ್ತಿಗಳದಾರ ನಮ್ಮ ಮನೆಯೊಳಗೆಲ್ಲರೂ. ನಾನು ಒಬ್ಬಕ್ಕೆ ತಿನ್ಬೇಕು, ನನಗೆ ನನಗಂತೂ ತಿನ್ನೋಕ್ಕಾಗೋದಿಲ್ಲ ಈಗ ಸದ್ಯಕ್ಕೆ ಡಯಟ್ ಒಳಗದೇನಿ. ಅದಕ್ಕೆ ಇದನ್ನ ಬೆಕ್ಕಿಗೆ ಹಾಕಿ, ಬೆಕ್ಕೈತೆ ಹೊರಗೊಂದು, ಯಾವಾಗಲೂ ಬರ್ತಿರ್ತದೆ ನಮ್ಮ ಮನೆ ಹತ್ರ, ಬೆಕ್ಕಿಗೆ ಹಾಕ್ತೀನಿ. ಇಲ್ಲೊಂದು ಪಕ್ಕದ ಪಕ್ಕದೊಳಗೆ ಒಂದು ಬೆಕ್ಕು ನನಗೆ ಇಮಿಟೇಟ್ ಮಾಡಕತ್ತೈತಿ.
ನಾ ಏನ್ ಮಾತಾಡ್ತೀನೋ ಅದನ್ನ ಇಮಿಟೇಟ್ ಮಾಡಕತ್ತೈತಿ ಬೆಕ್ಕು. ಈ ಬೆಕ್ಕಿಂದ ಎಕ್ಸಾಮ್ ಐತಿ, ಅದಕ್ಕೆ ಖಬರೇ ಇಲ್ಲ. ಎಕ್ಸಾಮ್ ಐತಿ ಅನ್ನೋದ ಖಬರಿಲ್ಲ, ಎಕ್ಸಾಮ್ ಇದ್ದಿದ್ದು ಖಬರಿಲ್ಲ. ಆ ಥರ ಇಮಿಟೇಟ್ ಮಾಡ್ಕೊಂಡು ಹಂಗೆ ಕುಂದಿರ್ತೈತಿ. ಸೊ ಇವಾಗ ಇದನ್ನ ಇಟ್ಟೆ. ಏನು ಮಾಡ್ಬೇಕಂದ್ರೆ ಈಗ ಜಸ್ಟ್ ಸಲಾಡ್ ಮಾಡ್ಬೇಕು. ಇಟ್ ಮೂರು ಇದು ಅದಾವು, ಏನಂದ್ರೆ ಕುಕುಂಬರ್ ಅದಾವು, ಅವ್ನ ಕಟ್ ಮಾಡಿ ಸಲಾಡ್ ಮಾಡಿಡ್ತೀನಿ. ಇದು ಒಂದು ಮೂರು ವಿಜಿಲ್ ಕೂಗ್ಲಿ, ಅಷ್ಟ್ರೊಳಗೆ ಹೊರಗೆ ಒಂದು ಸ್ವಲ್ಪ ಕೆಲಸ ಐತೆ ನಂದು, ಮುಗಿಸ್ಕೊಂಡು ಬಂದು ಕಂಟಿನ್ಯೂ ಮಾಡ್ತೀನಿ. ಇವಾಗ ಸ್ಟೇ ಟ್ಯೂನ್ಡ್ ಆಗಿರಿ.
ಸೊ ಫ್ರೆಂಡ್ಸ್ ನೋಡ್ರಿ, ಸ್ಟೋರಿ ಕೇಳಿದ್ರಿ ಅನ್ಕೊತೀನಿ. ಮದುವೆ ಆಗಿ ಗಂಡನ ಮನೆಗೆ ಹೋಗಿ ಏನೇನು ಆಯ್ತು ಅನ್ನೋವರೆಗೂ ಅದನ್ನು ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ಏನೆಲ್ಲ ಆಕೈತಿ ಮುಂದೆ ಅಂಥೇಳಿ. ಸೊ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಒಂದು ಹೆಣ್ಮಗಳು ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೊಕ್ಕಾಳ ಅಂತಂದ್ರೆ ಆಕಿಗೆ ಅವ್ರ ಅಪ್ಪ ಅಮ್ಮಗೆ ಆಕಿನ ಸಾಕಕ್ಕೆ ಏನೂ ಇರಂಗಿಲ್ಲ, ಅವ್ರ ಮನ್ಯಾಗ ತಿನ್ನಕ್ಕೆ ಊಟ ಇರಂಗಿಲ್ಲ, ಇರಕ್ಕೆ ಮನೆ ಇರಂಗಿಲ್ಲ ಅಂತಲ್ಲ. ಯಾವುದೇ ಹೆಣ್ಮಕ್ಳಾಗಲಿ ತಮ್ಮ ಮದುವೆ ಬಗ್ಗೆ, ತಮ್ಮ ಸ ಜೀವನದ ಬಗ್ಗೆ, ತಮ್ಮ ಬಾಳ ಸಂಗಾತಿ ಬಗ್ಗೆ ಸಾಕಷ್ಟು ಕನಸು ಕಟ್ಟಿರ್ತಾರೆ, ಒಳ್ಳೊಳ್ಳೆ ಕನಸು ಕಟ್ಟಿರ್ತಾರೆ. ನಾವು ಹಿಂಗಿರ್ಬೇಕು, ನನ್ನ ಗಂಡ ಹಂಗಿರ್ಬೇಕು, ಹಿಂಗಿರ್ಬೇಕು, ನಮ್ಮ ಸಂಸಾರ ನಮ್ಮ ಜೀವನ ಹಿಂಗೆ ನಡಿಬೇಕು ಅಂಥೇಳಿ ಸಾಕಷ್ಟು ಆಸೆ ಪಟ್ಟಿರ್ತಾರೆ. ಅದು ಆಸೆ ಅವ್ರದ್ದು ಆಸೆಯಾಗೆ ಉಳ್ಕೊಂಡಂಥ ಸಾಕಷ್ಟು ಸ್ಟೋರಿಗಳು ಅದಾವು. ಅವನ್ನ ಒಂದೊಂದಾಗಿ ನಾನು ಶೇರ್ ಮಾಡ್ಕೊತ ಹೋಗ್ತೀನಿ. ದಯವಿಟ್ಟು ಕೇಳ್ರಿ, ನಿಮ್ಮ ಜೀವನದೊಳಗೂ ಇದು ಒಂದು ಮೋಟಿವೇಟ್ ಆಗಿರಬೇಕು, ನೀವು ಅವೇರ್ ಆಗಿರ್ಬೇಕು ಅಂಥೇಳಿ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ, ಮತ್ತೆ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. Thank you.